ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಗಾರ್ಡನ್ ಅಪ್ಡೇಟ್ ಜೊತೆಗೆ ಭಾನುವಾರ ಮಾಡಿದ್ದು ವಿಡಿಯೋ ಇದು. ಗಾರ್ಡನ್ ಅಪ್ಡೇಟ್ ಜೊತೆಗೆ ಇವತ್ತು ಯಾವ ಕೆಲಸ ಅಂದರೆ, ಮುಖ್ಯವಾಗಿ ಮೊನ್ನೆ ನಾನು ನಿಮಗೆ ಲಿಕ್ವಿಡ್ ಮಾಡೋದು ತೋರಿಸಿದ್ನಲ್ವ, ಅದ್ರ ಹಾಕೋದು ತೋರಿಸ್ತಾ ಇದ್ದೀನಿ ಇವತ್ತು. ಯಾವ ಥರ ಎಷ್ಟು ಅಳತೆ ಹಾಕಬೇಕು, ಯಾವುದ್ರಲ್ಲಿ ಮಾಡಿದರೆ ಯಾವ ಥರ ಎಷ್ಟು ಕ್ವಾಂಟಿಟಿ ಹಾಕಬೇಕು ಅನ್ನೋದು ತೋರಿಸ್ತೀನಿ. ಆಮೇಲೆ ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ, ಅರ್ಧಂಬರ್ಧ ನೋಡಬೇಡಿ ದಯವಿಟ್ಟು. ಅಟ್ಲೀಸ್ಟು ಹೊಸಬ್ರು ಆದರೂ ಪೂರ್ತಿ ನೋಡಿ ಒಂದು ಸರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಗಾರ್ಡನ್ ವಿಡಿಯೋ ನೋಡೋರು ಪೂರ್ತಿ ವಿಡಿಯೋ ನೋಡಿ, ಗಾರ್ಡನ್ ಮಾಡೋಕ್ಕೆ ಇಷ್ಟ ಇರೋರು. ಇದರಲ್ಲಿ ಡೀಟೇಲಾಗಿ ತೋರಿಸ್ತೀನಿ. ಅದು ಲಿಕ್ವಿಡ್ ಮಾಡೋದು ತೋರಿಸಿದ್ನಲ್ವ, ಅದು ಇನ್ನೊಂದು ಸರಿ ಕೇಳಿದರು ಅಂತ ಅದನ್ನೇ ಇವತ್ತು ಕೊಡ್ತಾಯಿದ್ದೀನಿ, ಫಸ್ಟ್ ಟೈಮ್ ಕೊಡ್ತಾಯಿರೋದು. ಆಮೇಲೆ ಇವತ್ತು ಗಾರ್ಡನ್ ಒಂದು ರೌಂಡ್ ಹೊಡ್ಕೊಂಬಂದು ಯಾವ ಹೂವು ಇದ್ದಾವೆ ಅಂತ, ಇದು ಬೆಳಗ್ಗೆ ಮಾಡಿದ ವಿಡಿಯೋ. ಇದು ಬೆಳಗ್ಗೆ ಆದಮೇಲೆ ನಾನು ಸಾಯಂಕಾಲ ಭಾನುವಾರ, ಮಳೆ ಬೇರೆ ಇರಲಿಲ್ಲ ಅವತ್ತು, ಶನಿವಾರನೂ ಇರಲಿಲ್ಲ, ಭಾನುವಾರನೂ ಇರಲಿಲ್ಲ, ಕೊಡ್ತಾಯಿದ್ದೀನಿ. ಅದಕ್ಕೆ ಅದನ್ನು ನಿಮ್ಮ ಜೊತೆ ಕೊಡ್ತೀನಿ, ಯಾಕೆಂದರೆ ಮಾಡಿರೋದೊಂದೇ ತೋರಿಸಿದ್ದೀನಲ್ವ, ಕೊಡೋದು ತೋರಿಸ್ಬಿಟ್ರೆ ಅನುಕೂಲ ಆಗುತ್ತೆ ಅಂತ. ಆಮೇಲೆ ಎಲ್ಲಿ ಸಿಗುತ್ತೆ ಏನು ಅಂತೆಲ್ಲ ಕೇಳಿದ್ರು, ಅಮೆಜಾನ್ನಲ್ಲಿ ಸಿಗುತ್ತೆ. ವೇಸ್ಟ್ ಡಿಕಂಪೋಸರ್ ಅಂತ ಹೊಡೆದ್ರೆ ಬರುತ್ತೆ. ಇವಾಗ ಅದು ಬಾಟ್ಲ್ ಥರನೂ ಬಂದಿದೆ, ಬಾಟ್ಲು ಲಿಕ್ವಿಡ್ ಥರನೂ ಬಂದಿದೆ. ಅದನ್ನು ಬೇಕಾದ್ರೂ ಉಪಯೋಗಿಸ್ಬೋದು, ಎರಡೂ ಒಂದೇ, ಆದರೆ ಲಿಕ್ವಿಡ್ಡು ಸ್ವಲ್ಪ ಜಾಸ್ತಿ, ಇದು ಕಮ್ಮಿ ಇರುತ್ತೆ ಅಷ್ಟೇ. ಆಮೇಲೆ ಇವತ್ತು ತೋರಿಸ್ತೀನಿ ನೋಡಿದೆ ಯಾವ ಥರ ಇದೆ ಅಂತ. ಎಲ್ಲ ಮಾಡಿ 7 ದಿನ ತಿರುಗಿಸಿಟ್ಟಾದಮೇಲೆ ಈ ಥರ ಮೇಲ್ಗಡೆ, ಇದು ಹೊಸಾದು ಮಾಡಿದರೆ ಇನ್ನೂ ಜಾಸ್ತಿನೇ ಮೇಲೆ ಕೆನೆ ಕೆಟ್ಟಿರುತ್ತೆ. ಇದು ಸ್ವಲ್ಪ ಹಳೇದು ಮಾಡಿ ಮಾಡಿದ್ದಲ್ವ, ಇನ್ನೊಂದು ಸರಿ ಹೊಸಾದು ಮಾಡಿದಾಗ ನಾನು ಡೀಟೇಲಾಗಿ ತೋರಿಸ್ತೀನಿ. ಆಮೇಲೆ ಆ ಬಾಟ್ಲೂ ಅಷ್ಟೇ, ಎಷ್ಟು ಇವಾಗ ಎಷ್ಟು ರೇಟ್ ಆಗಿದೆಯೋ ಗೊತ್ತಿಲ್ಲ. ಸುಮಾರು ನಾನು 2-3 ವರ್ಷದ ಹಿಂದೆ ಮಾಡಿದ್ದು, ಅದನ್ನು ಹಂಗೇ ಕಂಟಿನ್ಯೂ ಅದನ್ನೇ 1 ಲೀಟ್ರ್ ಉಳಿಸ್ಕೊಳ್ಳೋದು, ಮತ್ತು 2 kg ಬೆಲ್ಲ ಹಾಕೋದು, ಈ ಥರ ಮಾಡ್ತಾಯಿದ್ದೆ. ಅದರಿಂದ ನಾನು ಹಳೇದೇ ಮಾಡಿದ್ದೀನಿ. ಅದು ಬೇರೆ, ಇದು ಹಳೇದು ಇಟ್ಟು ತುಂಬ ದಿನ ಆಗಿತ್ತಲ್ಲ, ಅದಕ್ಕೆ ಜಾಸ್ತಿ ಪವರ್ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಹೊಸದು ಮಾಡಿದಾಗ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ, ಪೂರ್ತಿ ಡೀಟೇಲಾಗಿ ಅದ್ರ ರೇಟು ಗೀಟು ಎಲ್ಲ ಹೇಳ್ತೀನಿ ನೋಡಿ. ಇವಾಗ ನಾನು ಅದನ್ನು ಮೇಲೆ ಕೆನೆಗಟ್ಟಿರೋದೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂಚೂರು ನೊರೆ ಥರ ಬರುತ್ತೆ, ಮತ್ತು ಅದು ಮೇಲೆ ಕೆನೆಗಟ್ಟಿರುತ್ತಲ್ಲ ಅದೆಲ್ಲ ಸ್ವಲ್ಪ ಇದು ನೀರಲ್ಲಿ ಸ್ಪ್ರೆಡ್ಡಾಗಿ ನೊರೆ ನೊರೆ ಬರುತ್ತೆ. ಅಲ್ಲಿವರೆಗೂ ನಾವು ತಿರುಗಿಸ್ಬೇಕು. ನಾವು ಎಷ್ಟು ಸರಿ ಅಂದರೆ ಒಂದೇ ಸಮಕ್ಕೆ ಗಡಿಯಾರ ತಿರುಗುತ್ತಲ್ಲ, ಅದೇ ಉಲ್ಟಾ ಪಲ್ಟಾ ತಿರುಗಿಸ್ಬಾರ್ದು. ನೀವು ಮಾಡೋವಾಗಲೂ ಅಷ್ಟೇ ಒಂದೇ ಕಡೆ ತಿರುಗಿಸ್ಬೇಕು. ಆಮೇಲೆ ಪ್ಲಾಸ್ಟಿಕ್ಕು ಅಥವಾ ಮರದ್ದು ಇಟ್ಕೋಬೇಕು, ಯಾವುದೇ ಕಾರಣಕ್ಕೂ ಸ್ಟೀಲಿಂದು ಕಬ್ಬಿಣದ್ದು ಇಡಬೇಡಿ. ಆ ಥರ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಪ್ಲಾಸ್ಟಿಕ್ ಪೈಪೆ ಇಟ್ಟಿದ್ದೀನಿ ನೋಡಿ, ಗೊತ್ತಾಯಿತಲ್ವ ನಿಮಗೆ, ನೊರೆ ನೊರೆ ಬರ್ತಾಯಿದೆ ನೋಡಿ ಇವಾಗ ಆಗಲೇ. ಆ ಥರ ಬರಬೇಕು. ಆ ಥರ ಬಂದಮೇಲೆ ಮತ್ತು ನಾವು ಜಗ್ಗಲ್ಲಿ ಎತ್ತಾಕ್ತೀವಲ್ಲ, ಅವಾಗ ಕೂಡ ಪ್ರತಿ ಸರಿ ನಾವು ಯೂಸ್ ಮಾಡೋವಾಗಲೂ ಜಗ್ಗಲ್ಲಿ ಎತ್ತಾಕಿ ಎತ್ತಾಕಿನೇ ತೊಗೋಬೇಕು. ಆವಾಗ ಕೆಳಗಡೆ ನಿಂತಿರೋದು ಸ್ವಲ್ಪ ಎಷ್ಟೇ ನಾವು ಇದು ಮಾಡಿದ್ರೂ ಕೆಳಗಡೆ ಸ್ವಲ್ಪ ಗಟ್ಟಿ ಇರುತ್ತೆ, ಮೇಲೆ ನೀರಾಗಿರುತ್ತಲ್ಲ, ಅದು ಕಲಿಯುತ್ತೆ. ಇವಾಗ ಕಲಸಾಯಿತು. ನಾನು ಜಗ್ಗಲ್ಲಿ ಯಾವ ಥರ ಎತ್ತಾಕ್ತೀನಿ, ಆಮೇಲೆ ಎಷ್ಟು ಇದು ನಾನು 50 ಲೀಟ್ರು ಮಾಡಿದ್ದೀನಲ್ವ, 100 ಲೀಟ್ರಿಗೆ ಮಾಡ್ಕೊಂಡ್ರೆ ನೀವು ಡೈರೆಕ್ಟ್ ಉಪಯೋಗಿಸ್ಬೋದು, ನೀರು ಬೆರೆಸೋಷ್ಟು ಇರೋಲ್ಲ.
ನಾವು 50 ಲೀಟ್ರ್ ಮಾಡ್ಕೊಂಡಿದ್ದೆ, ಅದಕ್ಕೆ ಇದಕ್ಕೆ ನೀರು ಮಿಕ್ಸ್ ಮಾಡ್ಕೋಬೇಕು, ಡೈವರ್ಟ್ ಮಾಡ್ಕೊಂಡೇ ಹಾಕಬೇಕು. ಇದಕ್ಕಿಂತ ಎಲ್ಲ ನಮಗೆ ಇಷ್ಟು ದೊಡ್ಡದು ಇಲ್ಲ, ಡ್ರಮ್ಮು ಇಲ್ಲ ಅಂದರೆ 20 ಲೀಟ್ರಲ್ಲೂ ಮಾಡ್ಕೋಬೋದು. ಸೇಮ್ ಹಾಕಿ 2 kg ಬೆಲ್ಲ, ಆಮೇಲೆ ಸೇಮ್ ಬಾಟ್ಲು ಫುಲ್ ಹಾಕ್ಬಿಟ್ಟು ತಿರುಗಿಸಿ 7 ದಿನ. ಅದಾದಮೇಲೆ ಇದನ್ನೆಲ್ಲ ನೀವೇನು ಮಾಡಬೇಕು, ಆವಾಗ ಸ್ವಲ್ಪ ಕಮ್ಮಿ ಹಾಕಬೇಕು, ಕಾಲು ಭಾಗ, ಇವಾಗ ಜಗ್ಗಿಗೆ ಕಾಲು ಭಾಗ ಹಾಕಿದ್ರೆ ಸಾಕಾಗುತ್ತೆ. ಇದು 50 ಲೀಟ್ರ್ ಆಗಿರೋದಕ್ಕೆ ನಾನು ಜಗ್ಗಿಗೆ ಸ್ವಲ್ಪ ಕಮ್ಮಿ ಹಾಕ್ತಾಯಿದ್ದೀನಿ. ಅದು ಅಲ್ಲದೆ ಮಜ್ಜಿಗೆ, ಸ್ವಲ್ಪ ಮಜ್ಜಿಗೆ ಇತ್ತು, ಆಮೇಲೆ ಕಿಚನ್ ವೇಸ್ಟ್ ಲಿಕ್ವಿಡ್ ಇತ್ತು, ಅದೊಂದು ಸ್ವಲ್ಪ ಇದೊಂದು ಸ್ವಲ್ಪ ಒಂದು 5 ಲೀಟ್ರ್ ಬಕೆಟಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದು ನೋಡಿ, 5 ಲೀಟ್ರ್ ಬಕೆಟ್ಗೆ ಮಜ್ಜಿಗೆ, ಆಮೇಲೆ ಕಿಚನ್ ವೇಸ್ಟ್ ಲಿಕ್ವಿಡು ಕೆಳಗಡೆ ಇಳಿಯುತ್ತಲ್ಲ ಕಿಚನ್ ವೇಸ್ಟ್ ಮಾಡ್ಬೇಕಾದ್ರೆ ಅದನ್ನು ಲಿಕ್ವಿಡು ಎರಡೂ ಬೆರೆಸ್ಕೊಂಡಿದ್ದೀನಿ. ಮಜ್ಜಿಗೆ ಇರೋದಕ್ಕೆ ಸ್ವಲ್ಪ ಗಟ್ಟಿ ಇದೆ. ಈ 3 ಬಾಟ್ಲಲ್ಲೂ ಇತ್ತು, ಎಲ್ಲನೂ ಹಾಕಿ ಇಟ್ಕೊಂಡಿದ್ದೀನಿ. ಇದನ್ನು ಅರ್ಧ ಹಾಕ್ತೀನಿ ನಾನು, ಅದು ಇಲ್ಲ ಅಂದರೆ 1.5 ಜಗ್ಗು ಹಾಕ್ಕೋಬೋದು. ನಾನು ಇವಾಗ ವೇಸ್ಟ್ ಡಿಕಂಪೋಸರು 1.5 ಹಾಕ್ತಿದ್ದೆ, ಬರೀ ಅದೇ ಹಾಕಂಗಿದ್ರೆ. ಇದು ಹಾಕೋದ್ರಿಂದ ನಾನು ಅದು ಒಂದು ಇದೊಂದು ಅರ್ಧ ಹಾಕ್ಬಿಟ್ಟು 20 ಲೀಟ್ರಿಗೆ ಫುಲ್ಲು ನೀರು ಬಿಟ್ಕೊಂಡು ನಾವು ಹಾಕ್ತೀವಿ. ನೋಡಿ, ಅರ್ಧ ಟಬ್ ಆಗೋಯ್ತು. ನಮ್ಮ ಗಿಡಗಳಿಗೆ ಅಷ್ಟು ಆಗೋಗುತ್ತೆ. 2 ಸರಿ ಬಳಸೋಷ್ಟೊತ್ತಿಗೆ ಖಾಲಿ ಆಗುತ್ತೆ, ಮತ್ತೆ ಮಾಡ್ಕೋಬೇಕಾಗತ್ತೆ. ಈಗ ಅದಾದಮೇಲೆ ಅವತ್ತು ಸಾಯಂಕಾಲ ಎಲ್ಲ ಕೆಲಸ ಆದಮೇಲೆ ಆಪಿಗೂ ಸ್ನಾನ ಮಾಡಿಸಿದ್ದಾಯಿತು. ಅದು ಒಬ್ಬರೇ ಮಾಡ್ಸೋಕ್ಕಾಗಲ್ಲ, ಅದಕ್ಕೆ ನಮ್ಮ ಅಳಿಯನೂ ಬಂದಿದ್ರಲ್ಲ, ಆವಾಗ 3 ಜನನೂ ಸೇರ್ಕೊಂಬಿಟ್ಟು ಒಬ್ರು ನೀರು ಬಿಡ್ತಾವ್ರೆ, ಒಬ್ಬರು ಹಿಡ್ಕೊಂಡಿದ್ದಾರೆ, ಒಬ್ಬರು ಉಜ್ಜಿ ತೊಳಿತಾ ಇದ್ದಾರೆ. ನನ್ನ ಮಗ, ನನ್ನ ಅಳಿಯ, ನಮ್ಮ ಚಿಕ್ಕವನು ತೊಳೆದು ಅವತ್ತು ಸ್ನಾನ ಮಾಡಿ ಅವತ್ತಿನ ಕೆಲಸ ಅಷ್ಟೇ. ಈ ವಿಡಿಯೋ ನೋಡಿ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.